ಮಾಧ್ಯಮನೇ ತೋರಿಸಿದೆ ನಿಮ್ದು ವಿಗ್ ಅಂತ. ವಿಗ್ಗಲ್ಲಿ ಏನ್ ಕಿತ್ಕೊಳ್ಳಿ ಸರ್ ನಾನು? ಹೇಳಿ ಸರ್, ಏನ್ ಕಿತ್ಕೊಳ್ಳ? ಇನ್ನು ಮೀಸೆ ಗಡ್ಡ ನೀವು ಬಿಡದೇ ಇಲ್ಲ ಸರ್ ಕಿತ್ಕೊಳ್ಳೋಣ ಅಂದ್ರೆ. ಇನ್ನೇನೋ ಕಿತ್ಕೋಬೇಕು ಅಂದ್ರೆ ನಾನ್ ಯಾಕೆ ಸರ್ ಅಲ್ಲಿಗೆಲ್ಲ ಕೈ ಹಾಕಿ ಕಿತ್ಕೊಳ್ಳಿ ನಿಮ್ದು? ನಾನ್ ಯಾಕೆ ಸರ್ ಅಲ್ಲಿಗೆಲ್ಲ ಕೈ ಹಾಕಿ ಕಿತ್ಕೊಳ್ಳಿ ನಿಮ್ದು? ಹೇಳಿ ಸರ್, ಯಾಕೆ ಕಿತ್ಕೊಳ್ಳಿ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಏನ್ ಸರ್ ಅವ್ರ ಜೊತೆ ತಮಾಷೆ ಮಾಡಕ್ ಯಾವನ್ ಸರ್ ಅವನು? ಅವನೇನು ದೇಶದ ಪ್ರಧಾನಿನ, ಎಮ್ ಎಲ್ ಎನ, ಮಿನಿಸ್ಟರ್? ನಾನು ನೂರು ಜನರ ಜೊತೆ ಹೋಗ್ತೀನಿ ಸರ್. ಕೇಳ ಆನ್ಸರ್ ಕೇಳ್ಬೇಕಾದ್ರೆ ನನ್ನ ಹೆಂಡತಿ. ಯಾವ ಮಗನ್ಗೂ ರೈಟ್ಸ್ ಇಲ್ಲ. ಮುಚ್ಕೊಂಡು ಒಬ್ಬ ನಟ ಅಂದ್ಮೇಲೆ ನಿಮ್ಗೆ ಏನೋ ಜನ ಪ್ರೀತಿ ಕೊಟ್ಟಾಗ ಅದನ್ನ ಮುಚ್ಕೊಂಡು ಹಂಗಿರ್ಬೇಕು. ಇದು ಅದನ್ನೇ ಏನ್ ಮಾಡ್ಕೊಳಕ್ಕಾಗ ಸರ್? ಸರಿ ಆಯ್ತು, ಒಂದ್ ಕೆಲಸ ಮಾಡಿ. ನಿಮ್ನೆಲ್ಲ ಕೇಳ್ತಾರೆ, ನಮ್ಮ ಬಾಸ್ದು ಏನು ಕಿತ್ಕೊಳಕ್ಕಾಗಲ್ಲ ಅಂತ. ಕಿತ್ಕೊಳಕ್ ಅಲ್ಲೇನಿದೆ ಸರ್? ವಿಗ್, ವಿಗ್ಗಲ್ಲಿ ಏನ್ ಕಿತ್ಕೊಳ್ಳೋಣ ಸರ್? ವಿಗ್ಗಲ್ಲಿ ಏನ್ ಕಿತ್ಕೊಳ್ಳ? ಇನ್ನು ಮೀಸೆ ಗಡ್ಡ, ಅವ್ರ ಗಡ್ಡನೇ ಬಿಡಲ್ಲ ಸರ್. ಇನ್ನೊಂದು ಕಿತ್ಕೊಂಡ ಇದು ಇನ್ ಯಾವ್ದೊಂದು ಕಿತ್ಕೋಬೇಕು ಹೇಳಿ ಸರ್?
ಬಿಟ್ಬಿಡ್ರಿ ಈಗ, ಈಗ ಆಯ್ತು ಸಾಕು, ಬಿಟ್ಬಿಡ್ರಿ ಈಗ, ಬಿಟ್ಬಿಡ್ರಿ.
ಇಲ್ಲ ಬಿಡಿ, ಅವ್ರು ಬಿಡಿ ಅಂತಾರೆ.
ಸೆಲ್ಲಲ್ಲಿ ಇದ್ರಲ್ಲ, ಬ್ಯಾರಿಕ್ ಅಲ್ಲಿ ಇದ್ದಂತಹವ್ರು, ಆ ಕೇಸಲ್ಲಿ ಇದ್ದವರು. ಸೊ ಅವ್ರ ಹೆಸರು ಬಂದ್ರೆ ಇನ್ನೊಂದು ಕೇಸಿಗೆ ಲೀಡ್ ಆಗ್ತದೆ ಅನ್ನೋ ಕಾರಣ ಕೊಡ್ಬೇಡಪ್ಪ ಅಂತ ಸುಮ್ಮನಿದೆ. ನನ್ನ ದೊಡ್ಡತನ ಪುಣ್ಯಾತ್ಮರು ಅರ್ಥ ಮಾಡ್ಕೊಳ್ಳದೆ ನನ್ನ ಎರಡ್ ಸಾವಿರ ಪೇಜಲ್ಲಿ ಟ್ರಾಲ್ ಮಾಡಿಸಿದ್ದಾರೆ. ನಿಮ್ಗೆ ಒಂದ್ ಮಾತು ಹೇಳ್ತೀನಿ ಸರ್, ನಂದು ಫ್ಯಾಮಿಲಿ ಇದೆ ಸರ್, ನಿಮ್ಮ ಫ್ಯಾಮಿಲಿ ಹಂಗೋ ನಮ್ದು ಹಂಗೆ ಸರ್. ಅದೇನೋ ಕೇಳ್ತಾರೆ ಅವರು, ಕೇಳಿಸ್ಕೊಳ್ಳೋದು ಏನೋ ಕಿತ್ಕೊಳಕ್ಕಾಗಲ್ಲ, ಕಿತ್ಕೊಳಕ್ ಏನ್ ಸರ್ ಕಿತ್ಕೊಳ್ಳ ನಿಮ್ಮ ಹತ್ರ? ಮಾಧ್ಯಮನೇ ತೋರಿಸಿದೆ ನಿಮ್ದು ವಿಗ್ ಅಂತ. ವಿಗ್ಗಲ್ಲಿ ಏನ್ ಕಿತ್ಕೊಳ್ಳಿ ಸರ್ ನಾನು? ಹೇಳಿ ಸರ್, ಏನ್ ಕಿತ್ಕೊಳ್ಳ? ಇನ್ನು ಮೀಸೆ ಗಡ್ಡ ನೀವು ಬಿಡದೇ ಇಲ್ಲ ಸರ್ ಕಿತ್ಕೊಳ್ಳೋಣ ಅಂದ್ರೆ. ಇನ್ನೇನೋ ಕಿತ್ಕೋಬೇಕು ಅಂದ್ರೆ ನಾನ್ ಯಾಕೆ ಸರ್ ಅಲ್ಲಿಗೆಲ್ಲ ಕೈ ಹಾಕಿ ಕಿತ್ಕೊಳ್ಳಿ ನಿಮ್ದು? ಹೇಳಿ ಸರ್, ಯಾಕೆ ಕಿತ್ಕೊಳ್ಳಿ? ಎಷ್ಟಿದೆ ಅಷ್ಟು ನೋಡಿ ಸರ್. ನೋಡಿ ಸರ್, ನಿಮ್ ಬ್ಯಾರಿಕಲ್ಲಿ ಇದ್ದವ್ರು ವೆಪನ್ ತೋರಿಸಿದ್ರೆ ನೀವು ಬಂದು ಆನ್ಸರ್ ಮಾಡ್ಬೇಕು. ಇದು ಯಾವ್ದು ಹೇಳಕ್ಕೆ ನಾನು ಮಾಧ್ಯಮದವ್ರು ಇವತ್ತು ಕರೆದಿಲ್ಲ ಸರ್. ಇವತ್ತು ಕರೆದಿರೋ ಉದ್ದೇಶ ಬೇರೆ ಸರ್. ಇವತ್ತು ಎಕ್ಸ್ಟ್ರೀಮ್ ಅನ್ನೋದು ಮೀರಿದೆ ಸರ್. ನನ್ನ ಪರ್ಸನಲ್ ಟಚ್ ಮಾಡಿ ವೆಪನ್ ತೋರಿಸ್ದಾಗ್ಲೂ ನಿಮ್ಮೆಲ್ಲರಿಗೆ ಕೂತ್ಕೊಂಡಲ್ಲ ನಿಂತ್ಕೊಳಕ್ಕಾಗಲ್ಲ ಸರ್. ಎರಡು ವಿಷಯ ಹೇಳಕ್ಕೆ ಕರೆದಿದ್ದೀನಿ ಸರ್. ಮೊದಲನೇದು ಏನು ಅಂತ ಹೇಳಿದ್ರೆ ಸರ್, ಇವತ್ತಿಂದ ಆಮರಣ ಅಂತ ಉಪವಾಸ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಒಂದು ಹನಿ ನೀರ್ ಕುಡಿತಾ ಇಲ್ಲ. ಯಾಕಂದ್ರೆ ಇದು ಹಿಂದೆ ಇರೋದು ಅವರು ಯಾರಿದಾರೆ ಬಂದು ಎನ್ಕ್ವೈರಿ ಮಾಡ್ಬೇಕು ಅಂತ. ಸೊ ಅದಕ್ಕೆ ದರ್ಶನ್ ಸರ್ ಬಂದು ಇಲ್ಲಿ ಸ್ಟೇಟ್ಮೆಂಟ್ ಕೊಡ್ಬೇಕು. ಕೊಟ್ಟು ಇನ್ನೊಂದ್ಸಲ ನಾವು ಪ್ರಥಮ ವಿಚಾರಕ್ಕೆ ನಮ್ ಕಡೆಯವ್ರದಾಗ್ಲಿ ನಮ್ ಫ್ಯಾನ್ಸ್ ಬರಲ್ಲ ಅನ್ನೋದು ಅವ್ರು ಬರ್ಬೇಕು. ಬರೋ ತನಕ ಆಮರಣ ಅಂತ ಉಪವಾಸ ಇಲ್ಲ. ಪ್ರಥಮ ಸತ್ರ ಸಾಯ್ತಂದ್ರೆ ಸಾಯ್ಲಿ ಬಿಡಿ, ಯಾರು ಇದ್ ಮಾಡಕ. ನಾನೊಬ್ಬ ಸಾಯೋದ್ರಿಂದ ಇಂಡಸ್ಟ್ರಿಗೆ ಬೇರೆಯವ್ರು ಒಳ್ಳೇದಾಗುತ್ತೆ ಅಂದ್ರೆ ಆಗ್ಲಿ ಬಿಡಿ. ಎರಡನೇದು, ಒಂದಷ್ಟು ಫೇಕ್ ಪೇಜಸ್ ಇವೆ. ಯಾವ್ದೋ ಡಿ ಡುಬಾಕ್ ನನ್ ಮಕ್ಕಳದ ಅಡ್ಮಿನ್ ಅಂತ ಯಾರೋ ಇದಾರೆ ಅವರು ಒಂದ್ ನೂರೈವತ್ತು ಇನ್ನೂರು ಪೇಜಲ್ಲಿ ಟ್ರಾಲ್ ಮಾಡಿಸ್ತಾ ಇದ್ದೀರಾ. ಅಷ್ಟು ಪೇಜಸ್ ಡಿಲೀಟ್ ಆಗ್ಬೇಕು. ಇನ್ನು ಒಬ್ಬ ಕಲಾವಿದ ನನಗಲ್ಲ, including Sudeep sir, including Yash sir, including ಯಾರು ನಮ್ ಗಣೇಶ್ ಸರ್, ಇನ್ಕ್ಲೂಡಿಂಗ್ ಇನ್ಯಾರು ಅಪ್ಪು ಸರ್ ಅವ್ರದ್ದು, ಅವ್ರ ಶ್ರೀಮತಿ ಅವ್ರದ್ದು ಟ್ರಾಲ್ ಯಾರೇ ಆದ್ರೂ ಮಾಡಿದ್ರೆ ಸರ್ ಚೆನ್ನಾಗಿರಲ್ಲ ಸರ್. ನೆಕ್ಸ್ಟ್ ಇಂಡಸ್ಟ್ರಿ ಚೆನ್ನಾಗಿರ್ಬೇಕು ಅನ್ನೋ ನಾನಿವತ್ತು ಆಮರಣ ಅಂತ ಉಪವಾಸ ಕೂತ್ಕೋದೇನೆ ಸರ್. ನೀವು ಇಲ್ಲಿ ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕು ಸರ್. ನೀವು ಮಾಡ್ಸಿದಿರಾ ನಾನು ಹೇಳ್ತಾ ಇಲ್ಲ ಸರ್. ನಿಮ್ ಕಡೆಯವರು ನಿಮ್ಮ ನಿಮ್ ಜೊತೆ ಬ್ಯಾರಿಕಲ್ ಇದ್ದವ್ರು ಇನ್ವಾಲ್ವ್ ಆಗಿದ್ದಾರೆ ಅಂದ್ರೆ ನೀವೆಲ್ಲ ನೋಡ್ಕೊಂಡು ಮಜಾ ತಗೊಳ್ಳೋದಲ್ಲ ಸರ್. ಬಂದ್ ಹೇಳ್ಬೇಕು ಸರ್. ಇಲ್ಲಿ ಒಂದು ಸಲ ಹೇಳ್ತೀನಿ. ಆಮೇಲೆ ಇನ್ನೊಂದೇನ್ ಗೊತ್ತಾ, ಐದ್ ದಿನ ಯಾಕೆ ಕೊಟ್ಟಿಲ್ಲ ಅಂತ ಕೇಳ್ತಾ ಇದ್ದಲ್ಲ ಮಾಧ್ಯಮದವ್ರು. ಒಂದು ವಿಷಯ ತಿಳ್ಕೊಳ್ಳಿ, ಯಾರೋ ಪುಣ್ಯಾತ್ಮ ಇವ್ರ ಜೊತೆಲಿ ಇದ್ದವ್ರೆ, ಪಕ್ಕದ ಸೆಲ್ಲಲ್ಲಿ ಇದ್ರಲ್ಲ ಬ್ಯಾರಿಕ್.